Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು second P U C accountancy second exam ಇದೆ. ಆ ಒಂದು ಎಕ್ಸಾಮಿಗೆ ತುಂಬ ಸ್ಟೂಡೆಂಟ್ಸು ಕಮೆಂಟ್ ಮಾಡಿದ್ರಿ, Accounts ಫಿಕ್ಸ್ಡ್ ಕ್ವಶನ್ನ ಕೊಡಿ ಎಕ್ಸಾಮ್ ಟೂಗೆ ಅಂತ ಹೇಳಿ. ತುಂಬ ಸ್ಟೂಡೆಂಟ್ಸು ಕಮೆಂಟ್ ಮಾಡ್ತಾಯಿದ್ರು accountancy ಎಕ್ಸಾಮ್ ಟೂಗೆ ಫಿಕ್ಸ್ಡ್ ಕ್ವಶನ್ನ ಕೊಡಿ ಅಂತ ಹೇಳಿ. ಸಾರಿ ಡಿಲೇ ಆಗಿದ್ದಕ್ಕೆ. ನಾನು ಏನು ಸ್ಟ್ರಾಟಜಿನ ಹೇಳ್ತೀನಿ, ಆ ಸ್ಟ್ರಾಟಜಿನ ನೀವು ಸೀರಿಯಸ್ ಆಗಿ ಫಾಲೋ ಮಾಡಿದರೆ ಖಂಡಿತ eighty out of eighty score ಮಾಡ್ಬೋದು, ಅಥವಾ ಮಿನಿಮಮ್ ಸೆವೆಂಟಿ ಫೈವ್ ಪ್ಲಸ್ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಆ ಸ್ಟ್ರಾಟಜಿ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಈ ವಿಡಿಯೋದಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಒಂದು ಎಕ್ಸಾಮ್ ಒನ್ ಏನಾಯಿತು ಅದ್ರದ್ದು question paper. ಈ ಒಂದು ಕ್ವಶನ್ ಪೇಪರ್ಗೆ ಸಂಪೂರ್ಣವಾದಂಥ ಕೀ ಆನ್ಸರ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ಒಂದು ಯೂಟ್ಯೂಬ್ನ ನೀವು ಓಪನ್ ಮಾಡಿ second P U C accountancy key answer twenty twenty five Shivamurthy's Academy ಅಂತ ಸರ್ಚ್ ಮಾಡಿದರೆ ನಿಮಗೆ ಈ ಒಂದು ವಿಡಿಯೋದು ಕೀ ಆನ್ಸರು ನಿಮಗೆ ಸಿಗುತ್ತೆ. ಅದೇ ರೀತಿಯಾಗಿ ನೀವು ಥಿಯರಿ ಬೇಕು ಅಂತಂದರೆ second P U C accountancy theory Shivamurthy's Academy ಅಂತ ಸರ್ಚ್ ಮಾಡಿ ನಿಮಗೆ ಥಿಯರಿ ರಿಲೇಟೆಡ್ ಸಿಗುತ್ತೆ. ಈಗ ಸ್ಟ್ರಾಟಜಿ ಏನು ಅಂತ ತಿಳ್ಕೊ ತಿಳಿತಾ ಹೋಗೋಣ. ನಿಮಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಮೂರು ಮಾಡೆಲ್ ಕ್ವಶನ್ ಪೇಪರ್ನ ಬಿಟ್ಟಿದ್ದಾರೆ. ಆ ಮೂರು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಮೂರು ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂಥ ಕ್ವಶನ್ನ ಸಂಪೂರ್ಣವಾಗಿ ಓದಿ, ಯಾವ ಕ್ವಶನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಅದು ಸಂಪೂರ್ಣ ಆದ ನಂತರ ಈ ವಿಡಿಯೋದಲ್ಲಿ ಏನು question paper ಇದೆ, ಈ ವಿಡಿಯೋದಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ನು ಕೂಡ ಸಂಪೂರ್ಣವಾಗಿ ಓದಿ. ನಾಲ್ಕು ಪೇಪರು ಅಲ್ಲಿಗಾಯಿತು. ಅದಾದಮೇಲೆ ನೀವು ಏನು ಮಾಡಿ, ನಾನು ಪಾರ್ಟ್ ವೈಸು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಥಿಯರಿನೇ ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಪಾರ್ಟ್ ಸಿ ಸಪ್ರೇ ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಪಾರ್ಟ್ ಬಿ ಆ ರೀತಿಯಾಗಿ. ಸೊ ಆ ವಿಡಿಯೋ ಸಿಗಬೇಕು ಅಂತಂದರೆ ನೀವೇನು ಮಾಡಿ, ನಿಮ್ಮ ಒಂದು ಯೂಟ್ಯೂಬ್ನ ಓಪನ್ ಮಾಡಿ second P U C accountancy Shivamurthy's Academy ಅಂತ ಸರ್ಚ್ ಮಾಡಿ accountancy ರಿಲೇಟೆಡ್ ವೀಡಿಯೋಸ್ ಎಲ್ಲ ಸಿಗುತ್ತೆ. ಓಪನ್ ಮಾಡಿ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಕೆಲವೊಂದಕ್ಕೆ ಪಿ ಡಿ ಎಫ್ ಲಿಂಕ್ನ ಕೊಟ್ಟಿದ್ದೀನಿ, ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಳಿ. ಮತ್ತು ಟೆಲಿಗ್ರಾಮ್ನಲ್ಲಿ ಡೈರೆಕ್ಟಾಗಿ ನಾನು ಪಿ ಡಿ ಎಫ್ನ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಆ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ನ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇಷ್ಟನ್ನು ನೀವು ಸೀರಿಯಸ್ಸಾಗಿ ಫಾಲೋ ಮಾಡಿದರೆ ಖಂಡಿತ ಒಳ್ಳೆ ಮಾರ್ಕ್ಸ್ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಮಾರ್ಕ್ಸ್ ಇಂಪ್ರೂವ್ಮೆಂಟಿಗೆ ಎಕ್ಸಾಮ್ ಬರಿತಾ ಇರೋರು ನೀವು ನೆನಪಲ್ಲಿ ಇಟ್ಕೋಬೇಕು, ನಾನು ಮಾರ್ಕ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಈ ಎಕ್ಸಾಮ್ ಬರೀತಾ ಇರೋದು, ಹಾಗಾಗಿ ಸೀರಿಯಸ್ಸಾಗಿ ಓದಿ ಒಳ್ಳೆ ಮಾರ್ಕ್ಸ್ನ ತೊಗೋಬೇಕು ಅಂತ. ಯಾರು ಫೇಲ್ ಆಗಿದ್ದೀರಾ, ನಾನು ನೀವು ನಾನು ಹೇಳೋ ಸ್ಟ್ರಾಟಜಿನ ನೀವು ಉಪಯೋಗಿಸ್ಕೊಂಡ್ರೆ ಬರೀ ನೀವು ಪಾಸಲ್ಲ, ನೀವು ಕೂಡ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಎಕ್ಸಾಮ್ ಟು accountancy ಬರೀತಾ ಇದ್ದಾರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. Thank you.